ನಮಸ್ತೆ, ನಾನು ಮಂಜುನಾಥ್ ಭಟ್ ಅಂತೇಳಿ ಓಂಕಾರೇಶ್ವರ ದೇವಸ್ಥಾನದ ಧರ್ಮದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇದು ಓಂಕಾರೇಶ್ವರ ಗುಡಿ ಸಂಕುಲ ಎಂಬುದಾಗಿ ಹಾಸನ ಜಿಲ್ಲೆಯ ಹಾಸನ ತಾಲೂಕಿನ ದುದ್ದ ಹೋಬಳಿಯ ಮುದಿಗೆರೆ ಗ್ರಾಮದಲ್ಲಿರುವಂತಹ ಓಂಕಾರೇಶ್ವರ ದೇವಸ್ಥಾನವಿದು. ಈ ಓಂಕಾರೇಶ್ವರ ದೇವಸ್ಥಾನವು ಸುಮಾರು ಎಂಟುನೂರು ವರ್ಷಗಳ ಕಾಲ ಇತಿಹಾಸವನ್ನು ಹೊಂದಿದ್ದು, ಸಂಪೂರ್ಣ ಶಿಥಿಲಗೊಂಡಿರುವಂತಹ ದೇವಸ್ಥಾನವನ್ನು ಈಗ ನವನಿರ್ಮಾಣವನ್ನು ಮಾಡಿರ್ತಾರೆ. ಈ ಓಂಕಾರೇಶ್ವರ ದೇವಸ್ಥಾನವನ್ನು ಜಿ ಕೆ ಅನಂತರಾಮ್ ಅಯ್ಯಂಗಾರ್ ಮತ್ತು ಜಯಲಕ್ಷ್ಮಿ ಅವರು ಈ ದೇವಸ್ಥಾನವನ್ನು ಹದಿನೈದು ವರ್ಷಗಳ ಕಾಲ ನಲವತ್ತೈದು ಜನ ಶಿಲ್ಪಿಗಳು ಉತ್ತರ ಶೈಲಿಯಲ್ಲಿ ಈ ದೇವಸ್ಥಾನವನ್ನು ನವನಿರ್ಮಾಣವನ್ನು ಮಾಡಿಕೊಟ್ಟಿರ್ತಾರೆ. ಈ ದೇವಸ್ಥಾನ ಸಂಪೂರ್ಣವಾಗಿ ಕಲ್ಲಿನಿಂದ ಕೆತ್ತನೆ ಆಗಿರುವಂತಹ ದೇವಸ್ಥಾನವಾಗಿದೆ. ಉತ್ತರ ಶೈಲಿಯಲ್ಲಿರುವಂತಹ ವಿಶೇಷವಾದಂತಹ ದೇವಸ್ಥಾನ, ಕೆಂಪು ಕಲ್ಲಲ್ಲಿ ಕೆತ್ತನೆ ಮಾಡಿರುವಂತಹ ದೇವಸ್ಥಾನ ಇದು ಆಗಿದೆ. ಇದು ಒಟ್ಟು ಎರಡೂವರೆ ಎಕರೆ ಜಾಗದಲ್ಲಿ ವಿಸ್ತಾರವನ್ನು ಹೊಂದಿದ್ದು, ಪ್ರಧಾನವಾಗಿ ಫಸ್ಟ್ ಬಂದು ಆದಿಪೂಜ್ಯೋ ಗಣಾಧಿಪಃ ಎಂಬಂತೆ ಗಣಪತಿಯ ದರ್ಶನ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಬಲಮುರಿ ಗಣಪತಿಯ ದರ್ಶನ. ಹಾಗೆ ಆ ಗಣಪತಿಯ ದೇವಸ್ಥಾನದ ಹೊರಭಾಗಕ್ಕೆ ಬಂದರೆ ಗಣಪತಿ ಆನೆ ಮುಖ ಬಂದಿರುವಂಥ ಸಂಪೂರ್ಣ ಇತಿಹಾಸವನ್ನು ಕೆತ್ತನೆಯನ್ನು ಮಾಡಿದ್ದಾರೆ. ತಾವು ಈ ಭಾಗದಲ್ಲಿ ನೋಡ್ಬೋದು. ಇಲ್ಲಿ ಮಧ್ಯಭಾಗದಲ್ಲಿ ಬಂದರೆ ಸಮುದ್ರ ಮಥನ ಹೇಗಾಯಿತು ಹೇಳುವಂಥ ಸಂಪೂರ್ಣ ಇತಿಹಾಸಗಳನ್ನು ಈ ಭಾಗದಲ್ಲಿ ನಾವು ಕಾಣ್ತೇವೆ. ಪ್ರಧಾನವಾಗಿರುವಂಥದ್ದು ಓಂಕಾರೇಶ್ವರ ದೇವಸ್ಥಾನ. ಓಂಕಾರೇಶ್ವರ ದೇವಸ್ಥಾನವು ಓಂಕಾರೇಶ್ವರ ಅಂತ ಹೆಸರು ಬಂದಿರೋದೇ ಒಂದು ವಿಶೇಷ. ಯಾಕೆ ಅಂದರೆ ಸಾಕ್ಷಾತ್ ಸುಬ್ರಹ್ಮಣ್ಯ ಸ್ವಾಮಿಯು ತಂದೆಯ ಕಿವಿಯಲ್ಲಿ omkara ನ ಉಪದೇಶ ಮಾಡ್ತಿರುವಂತಹ ವಿಗ್ರಹ ತಾವು ನೋಡಿರ್ಬೋದು. ಒಳಗಡೆಗೆ ಅಲ್ಲಿ ತೋರಿಸ್ತಾರೆ. ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ತಂದೆಯ ಕಾಲ್ತೋಡ ಮೇಲೆ ಕೂತು ಶಿವನ ಕಿವಿಯಲ್ಲಿ omkara ನ ಉಪದೇಶ ಮಾಡಿರುವಂತಹ ವಿಗ್ರಹ ಇದೆ. ಆ omkara ವನ್ನು ಉಪದೇಶ ಮಾಡಿದಾಗ ಶಿವನಿಗೆ ಇಡೀ ದೇಹದಲ್ಲಿ ಬ್ರಹ್ಮಜ್ಞಾನ ಅನುಭವ ಆಗುತ್ತಾಗ ಎಂತಹ ಮಗ ಹುಟ್ಟಿದಾನೆ ಅಂತೇಳಿ ಕೈಯನ್ನು ಹೀಗಿಟ್ಟು ಆಶ್ಚರ್ಯ ವ್ಯಕ್ತಪಡಿಸಿ ಅದೇ omkara ವನ್ನು ಮುಂದೆ ಶಿವಲಿಂಗದಲ್ಲಿ ನೋಡಿ, ಎಲ್ಲ ಕಡೆ ಶಿವಲಿಂಗ ಇರುತ್ತೆ, ಅದರಲ್ಲಿ ಶಿವಲಿಂಗದಲ್ಲಿ ಹೀಗೆ ಶಿವ ಧ್ಯಾನ ಮೊದಲು ಕೂತಿರುವಂತಹದ್ದು ಇದೆ. ಅದರಲ್ಲಿ ತಾವು ಗಮನಿಸಿದರೆ ಅದು ಕಾಣುತ್ತೆ.
ಹಾಗಾಗಿ ಮಗ ತಂದೆ ಕಿವಿಯಲ್ಲಿ omkara ವನ್ನು ಉಪದೇಶ ಮಾಡಿ ಆಮೇಲೆ ಲಿಂಗದಲ್ಲಿ ಹೀಗೆ ಧ್ಯಾನ ಮತ್ತು ತಪಸ್ಸು ಮಾಡ್ತಾರೆ ಅಂದ್ರೆ omkara ವನ್ನು ತಪಸ್ಸು ಮಾಡ್ತಾರೆ ಅಂದ್ರೆ ಓಂಕಾರೇಶ್ವರ ಅಂತೇಳಿ ಹೆಸರು ಬಂದಿರುವಂಥದ್ದಾಗಿದೆ. ಅಷ್ಟೇ ಅಲ್ಲದೆ ಹೊರಭಾಗದಲ್ಲಿ ಬಂದರೆ ಮುಖಮಂಟಪದಲ್ಲಿ ಗಂಟೆಯನ್ನು ಒಂದು ಗಂಟೆಯನ್ನು ಹೊಡೆದ್ರೆ ಓಂ ಅಂತೇಳಿ ಸ್ಪಷ್ಟವಾದಂತಹ ನಾದಗಳು ಬರುತ್ತೆ. ನೀವು ಗಂಟೆಯನ್ನು ಹೊಡೆದು ನೋಡ್ಬೋದು. ಹಾಗೆ ದೇವಸ್ಥಾನ ಸಂಪೂರ್ಣ ಹೊರಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯು ಶಿವನಿಗೆ omkara ವನ್ನು ಉಪದೇಶ ಮಾಡಿರುವಂಥ ಸಂಪೂರ್ಣ ಇತಿಹಾಸವನ್ನು ಹೊರಭಾಗದಲ್ಲಿ ಕೆತ್ತನೆ ಮಾಡಿದ್ದಾರೆ. ಸಂಪೂರ್ಣವಾಗಿ omkara ವನ್ನು ಉಪದೇಶ ಮಾಡಿರುವಂಥದ್ದು ಇಲ್ಲಿ ತಾವು ಗಮನಿಸಬಹುದು. ಮೊದಲು ಒಂದು ಜ್ಯೋತಿ ಅಂತ ಹೇಳುವಂಥದ್ದು ಕೇವಲ ಒಂದು ಜ್ಯೋತಿ ರೂಪದಲ್ಲಿ ಮಾತ್ರ ಇದೆ. ಅದು ತನ್ನನ್ನು ತಾನು ವಿಸ್ತಾರ ಮಾಡ್ಕೊಂತು. ಅದಾದಮೇಲೆ ವಿಷ್ಣುವಿನ ಜನನ ಆಗುತ್ತೆ. ವಿಷ್ಣುವಿನ ಜನನ ಆಗಿ ಆ ನಾಭಿಯಿಂದ ಕಮಲ ಹೊರಳುತ್ತೆ. ಆ ಕಮಲದ ಮೇಲೆ ಬ್ರಹ್ಮನ ಜನನ ಆಗುತ್ತೆ. ಇದೇ ರೀತಿ ಅದಾದಮೇಲೆ ಶಿವನ ಜನನ. ಇದೇ ರೀತಿ ಸಂಪೂರ್ಣ ಇತಿಹಾಸಗಳು ಸುಬ್ರಹ್ಮಣ್ಯ ಸ್ವಾಮಿಯು ಶಿವನಿಗೆ omkara ವನ್ನು ಯಾಕೆ ಉಪದೇಶ ಮಾಡಿದಾಳ ಒಂದು ಸಂಪೂರ್ಣ ಇತಿಹಾಸವನ್ನು ಈ ಭಾಗ ಒಂದೊಂದು ಕೆತ್ತನೆಗಳ ಮೂಲಕ ಇತಿಹಾಸಗಳು ಹೇಳ್ತಾ ಹೋಗ್ತಾ ಇದೆ. ಒಂದು ತುಂಬ ವಿಶೇಷವಾದಂತಹ ದೇವಸ್ಥಾನ. ಅಷ್ಟೇ ಅಲ್ಲದೆ ಆ ಭಾಗದಲ್ಲಿ ಹೋದರೆ ನವಗ್ರಹಗಳ ದೇವಸ್ಥಾನಗಳಿದೆ. ಆ ನವಗ್ರಹ ದೇವಸ್ಥಾನವು ಹಾಂ ತಾವಿಲ್ಲಿ ನೋಡ್ತಾ ಇರುವಂಥದ್ದು ನವಗ್ರಹಗಳ ದೇವಸ್ಥಾನ. ಇಲ್ಲಿ ವಿಶೇಷವಾಗಿ ಒಂಬತ್ತು ಗ್ರಹಗಳಿಗೆ ಒಂದೊಂದು ಗುಡಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಒಂದೊಂದು ಗ್ರಹಗಳು ಒಂದೊಂದು ಫಲವನ್ನು ಕೊಡುತ್ತೆ. ವಿಶೇಷವಾಗಿ ಎಲ್ಲ ಈಗ ಸೂರ್ಯನನ್ನು ನಾವು ಆರಾಧಿಸುವಂಥದ್ದು ಆರೋಗ್ಯಕ್ಕೆ, ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತೇಳಿ ಎಲ್ಲ ಕಡೆಯಲ್ಲೂ ನೀವು ನವಗ್ರಹವನ್ನು ನೋಡ್ಬೋದು. ಆದರೆ ಒಂದೊಂದಕ್ಕೂ ಪ್ರತ್ಯೇಕವಾದಂತಹ ಗುಡಿಯನ್ನು ಕಟ್ಟಿದ್ದಾರೆ. ಅದಕ್ಕಿಂತ ವಿಶೇಷವಾಗಿ ಮೇಲ್ಗಡೆ ತಾವು ಗಮನಿಸ್ಬೋದು, ಒಂದೊಂದಕ್ಕೂ ಅದರದೇ ಆದಂತಹ ಲಾಂಛನ ಅಥವಾ ಸಿಂಬಲ್ ಅನ್ನು ಕರಿತೇವೋ ಆ ಸಿಂಬಲ್ಗಳು ಪ್ರತಿಯೊಂದಕ್ಕೂ ಇದೆ. ಅಷ್ಟೇ ಅಲ್ಲದೆ ಇನ್ನೊಂದು ವಿಶೇಷ ನಾವು ನೋಡೋದಾದರೆ ಇಲ್ಲಿ ನೀವು ಗ್ರಹವನ್ನು ಒಂದೊಂದು ಗ್ರಹ ಮಧ್ಯದಲ್ಲಿ ಸೂರ್ಯ ನೋಡಿದರೆ ಛಾಯಾ ಸಂಜ್ಞಾ ಪತ್ನಿಯರೊಟ್ಟಿಗೆ ಮಧ್ಯದಲ್ಲಿ ಸೂರ್ಯದೇವ, ಹಿಂದ್ಗಡೆಗೆ ಚಕ್ರ, ಹಾಗೆ ಅರುಣ ಸಾರಥಿ, ಅವನಿಗೆ ಸಪ್ತ ಅಶ್ವ ಅಂತ ಏಳು ಕುದುರೆಗಳು, ಹಾಗೆ ಅದರದ್ದೇ ಯಂತ್ರ ಇದೆ, ಅಧಿದೇವತೆ ಪ್ರತಿದೇವತೆ, ಹಾಗೆ ಅವನಿಗೆ ಕೆಂಪು ಬಣ್ಣ, ಪೂರ್ವಾಭಿಮುಖ. ಹೀಗೆ ಒಂದೊಂದು ಗ್ರಹವನ್ನು ಇಷ್ಟೊಂದು ವಿಶೇಷವಾಗಿ ಆವಾವ ಗ್ರಹಗಳನ್ನು ಅಂದರೆ ಏನು ನಮ್ಮಲ್ಲಿ ವಿಧಿವತ್ತಾಗಿ ಹೇಳಿದಾರೋ ಅದ್ರ ಪ್ರಕಾರ ನಿರ್ಮಾಣವನ್ನು ಮಾಡಿದ್ದಾರೆ. ಆವಾವ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಅರ್ಚನೆ, ಪೂಜೆ, ಪ್ರದಕ್ಷಿಣೆ ಅಥವಾ ಅವ್ರ ಭಕ್ತಿಯಿಂದ ಏನಾಗುತ್ತೋ ಅಂಥ ಪೂಜೆಯನ್ನು ಮಾಡಿದಾಗ ಸಾಕಷ್ಟು ಅನುಕೂಲತೆಗಳಾಗ್ತಾ ಇದೆ. ತಾವಿಂತಹ ನವಗ್ರಹ ದೇವಸ್ಥಾನವನ್ನು, ಹಾಗೆ ಇಂತಹ ಇಲ್ಲೇ ಪಕ್ಕದಲ್ಲಿರುವ ಓಂಕಾರೇಶ್ವರ ದೇವಸ್ಥಾನವನ್ನು ಈ ಪಕ್ಕದಲ್ಲಿ ನೋಡಿದರೆ ಸಪ್ತಮಾತೃಕೆಯರಿದೆ. ಸಪ್ತಮಾತೃಕೆಯರು ಅನ್ನಪೂರ್ಣೇಶ್ವರಿ ಮಹಾಲಕ್ಷ್ಮಿ ದೇವಸ್ಥಾನ, ಒಟ್ಟು ದುರ್ಗಾ ದೇವಸ್ಥಾನಗಳು ಒಂಬತ್ತು, ಅಂದರೆ ಪ್ರಧಾನವಾಗಿ ಸಪ್ತಮಾತೃಕೆಯರು ಅನ್ನಪೂರ್ಣೇಶ್ವರಿ ಮಹಾಲಕ್ಷ್ಮಿ ದೇವಸ್ಥಾನ ಇದೆ. ಹಿಂದೆ ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ ಚಾಮುಂಡೇಶ್ವರಿಯು ಪ್ರಾರ್ಥನೆ ಮಾಡಿಕೊಂಡು ಬಂದಿರುವಂತಹ ಏಳು ಶಕ್ತಿ ದೇವತೆಗಳೇ ಸಪ್ತಮಾತೃಕೆಯರು ಎಂಬುದಾಗಿದೆ. ಅಂತಹ ದುಷ್ಟತನವನ್ನು ದೂರ ಮಾಡಲಿಕ್ಕೆ, ದುಷ್ಟರ ಸಂಹಾರವನ್ನು ಮಾಡಲಿಕ್ಕಿರುವಂಥದ್ದು ಅಥವಾ ಎಲ್ಲ ರೀತಿಯ ಕಾಮಕ್ರೋಧವನ್ನು ತ್ಯಜಿಸಲಿಕ್ಕಿರುವಂತಹ ಅತ್ಯಂತ ಶ್ರೇಷ್ಠವಾದಂತಹ ದೇವಸ್ಥಾನ ಸಪ್ತಮಾತೃಕೆಯರ ದೇವಸ್ಥಾನ ಇದೆ. ಇದು ಕೇವಲ ಹಾಸನದಿಂದ ಇಪ್ಪತ್ತು ಕಿಲೋಮೀಟ್ರು, ಹಾಗೆ ಚನ್ನರಾಯಪಟ್ಟಣದಿಂದ ಒಂದು ಮೂವತ್ತೈದು ಕಿಲೋಮೀಟ್ರು, ಅರಸೀಕೆರೆಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿಂದ ಇನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇರುವಂಥದ್ದು. ತಾವೆಲ್ಲರೂ ಬಂದು ನೋಡ್ಬೋದು. ಉತ್ತರ ಶೈಲಿಯಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಮತ್ತು ತಾವೆಲ್ಲ ಏನೇ ಪ್ರಾರ್ಥನೆ ಮಾಡಿದರೂ ಸಹ ಅತ್ಯಂತ ಶೀಘ್ರವಾಗಿ ಫಲವನ್ನು ಕೊಡುವಂಥದ್ದು. ಇಲ್ಲಿ ಪ್ರಧಾನವಾಗಿ ಈಶ್ವರನಿಗೆ ಅಭಿಷೇಕ ವಿಶೇಷ. ಎಲ್ಲ ಹೋದ್ರೂ ನಿಮಗೆ ಶಿವನಿಗೆ ಅಭಿಷೇಕವೇ ವಿಶೇಷ. ಹಾಗಾಗಿ ಇಲ್ಲಿ ಅಭಿಷೇಕವನ್ನು ತುಂಬ ಜನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಅವರ ಕಾರ್ಯ ನೆರವೇರಿದ ಮೇಲೆ ಅಭಿಷೇಕವನ್ನು ಮಾಡ್ಕೊಳ್ಳುವಂಥದ್ದು. ನಿತ್ಯ ಬೆಳಗ್ಗೆ ಆರೂವರೆಗೆ ಪ್ರಾರಂಭ ಆಗುತ್ತೆ, ಹನ್ನೆರಡುವರೆ ತನಕ ದೇವಸ್ಥಾನ ಓಪನ್ ಇರುತ್ತೆ. ಆಮೇಲೆ ಸಾಯಂಕಾಲ ನಾಲ್ಕರಿಂದ ಎಂಟು ಗಂಟೆ ತನಕ ಸಹ ಇಲ್ಲಿ ನೆರವೇರುತ್ತೆ. ಅನೇಕವಾದ ಪ್ರತಿನಿತ್ಯ ರುದ್ರಾಭಿಷೇಕ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ತ್ರಿಕಾಲ ಪೂಜೆಗಳು ನೆರವೇರುತ್ತೆ. ಹಾಗೆ ನಿತ್ಯವೂ ಸಹ ವಿಶೇಷವಾದಂತಹ ಪೂಜೆ ಪ್ರಸಾದ ವಿತರಣೆಗಳು ನೆರವೇರ್ತಾ ಇರುತ್ತೆ. ತಾವೆಲ್ಲರೂ ಬನ್ನಿ, ಈ ದೇವಸ್ಥಾನವನ್ನು ಗ ಬಂದು ಪ್ರದಕ್ಷಿಣೆ ಪೂಜೆಯನ್ನು ಮಾಡಿ ತಮ್ಮ ಅಭಿಲಾಷೆಯನ್ನು ಈಡೇರಿಸಿಕೊಳ್ಳಿ ಎಂಬುದಾಗಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.